ನೆಕ್ಸ್ಟ್ ನಾವು ಮಾಡುವಂಥ ಕಾಮನ್ ಮಿಸ್ಟೇಕ್ಸ್ನ ನಾವು ತಿಳ್ಕೊಳ್ಳೋಣ. ಈಗ ಹಂಗೆ ಸ್ಟೇರ್ ಕೇಸ್ ಹತ್ಕೊಂಡು ಹೋದಾಗ ಏನು ಮಾಡ್ತೀವಿ, ಫಸ್ಟ್ ಫ್ಲೋರಲ್ಲಿ ನಾವು ಯಾರು ವಾಸ್ತು ನೋಡೋದೇ ಇಲ್ಲ ಇರ್ಬೋದು, ಅದು ನಿಮಗೆ ಎನರ್ಜಿ ವರ್ಕ್ ಆಗ್ತಾ ಇರುತ್ತೆ. ನೀವು ಎಲ್ಲಿ ಓಡಾಡ್ತಿರ್ತೀರೋ, ಎಲ್ಲಿ ಹೋಗಿ ಬರ್ತಿರ್ತೀರೋ, that is energy works for you, ಸರಿನಾ? ಸೊ ನೋಡಿ, ಎನರ್ಜಿ ಅನ್ನೋದು ಇನ್ವಿಸಿಬಲ್. ಆದಷ್ಟು ಇದನ್ನ ಇವಾಗ ಏನು ಸೊಲ್ಯೂಷನ್ ಅಂದರೆ ಇದನ್ನ ಎನರ್ಜೈಸ್ ಮಾಡ್ಕೊಳ್ಳಿ. ಇಲ್ಲಿ ಕ್ರಿಯೇಟ್ ಆಗುವಂಥ ನೆಗೆಟಿವ್ ಎನರ್ಜಿನ ಪಾಸಿಟಿವ್ ಆಗಿ ಅದನ್ನ ಪಾಸಿಟಿವಿಟಿಯಿಂದ ಇನ್ಕ್ರೀಸ್ ಮಾಡಿ ಅಲ್ಲಿ ಇರುವಂಥ ನೆಗೆಟಿವ್ ಎನರ್ಜಿನ ನಮ್ಮ ಯಂತ್ರಗಳ ಮೂಲಕ ತೆಗೆದು ಸೊ ನೀವು ಇದನ್ನ ಕರೆಕ್ಷನ್ನ ಮಾಡ್ಕೊ. ನಿಮ್ಮ ಮನೆಯಲ್ಲಿ ಈ ಪ್ರಾಬ್ಲಮ್ ಮಾಡಿದರೆ ದಯವಿಟ್ಟು ಕೆಳಗಡೆ ಕೊಟ್ಟಿರುವಂಥ ನಂಬರ್ಗೆ ಕಾಲ್ ಮಾಡಿ. Welcome to PyramidVastuSolution. ನನ್ನ ಹೆಸರು ಜಮುನಾ ಲಕ್ಷ್ಮಿಕಾ, Vedic and pyramid vastu expert. ನಾವಿಷ್ಟು ವಿಡಿಯೋಗಳಲ್ಲಿ ಎನರ್ಜಿ ಡಿಸ್ಟ್ರಿಬ್ಯೂಷನ್ ಹೇಗಾಗತ್ತೆ, ಎನರ್ಜಿಯಿಂದ ಬಾತ್ರೂಮ್ಗಳಿಗೆ ಹೇಗೆ ತೊಂದರೆ ಆಗುತ್ತೆ, ನನಗೆ ಒಂದು ಗ್ರಹದ ಸಪೋರ್ಟ್ ಸಿಕ್ಕಲ್ಲ, ಅದರಿಂದ ಎಷ್ಟು ತೊಂದರೆ ಆಗುತ್ತೆ ಅಂತ ನಾವೀಗ ತಿಳ್ಕೊಂಡ್ವಿ. ನೆಕ್ಸ್ಟ್ ನಾವು ಮಾಡುವಂಥ ಕಾಮನ್ ಮಿಸ್ಟೇಕ್ಸ್ನ ನಾವು ತಿಳ್ಕೊಳ್ಳೋಣ. ಈಗ ಏನಾಗುತ್ತೆ, ಎಲ್ಲ ಕಡೆ ಡ್ಯೂಪ್ಲೆಕ್ಸ್ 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 ಅಂತ ಮಾಡ್ಕೊಂಡು ಹೋಗ್ತಾರೆ. ಏನು ಮಾಡ್ತಾರೆ, ಇಲ್ಲಿ ಸಪೋಸ್ ಈಸ್ಟ್ ಫೇಸಿಂಗ್, ನಾವು ಇದು ಈಸ್ಟ್ ಫೇಸಿಂಗ್ ಆದರೆ ಇದು ಸೌತ್ ಈಸ್ಟ್ ಆಗುತ್ತಲ್ವಾ? ಸೊ ಸ್ಟೇರ್ ಕೇಸ್ ಕೊಟ್ಬಿಟ್ಟಿರ್ತಾರೆ, ಇದು ನಾರ್ತ್ ಈಸ್ಟ್. ಸೊ ಏನು ಮಾಡ್ತೀವಿ, ಇಲ್ಲಿಂದ ಬರ್ತಾ ಗ್ರೌಂಡ್ ಫ್ಲೋರಲ್ಲಿ ಏನು ಮಾಡಿಬಿಟ್ಟಿರ್ತೀನಿ, ನಾನು ಮಾತ್ರ ಕಿಚನ್ ಮಾಡ್ಕೊಂಡ್ಬಿಟ್ಟಿರ್ತೀನಿ, ಓಕೆನಾ? ಹಾಗೆ ಸ್ಟೇರ್ ಕೇಸ್ ಹತ್ಕೊಂಡು ಹೋದಾಗ ಏನು ಮಾಡ್ತೀವಿ, ಫಸ್ಟ್ ಫ್ಲೋರಲ್ಲಿ ನಾವು ಯಾರು ವಾಸ್ತು ನೋಡೋದೇ ಇಲ್ಲ. ಫಸ್ಟ್ ಫ್ಲೋರಲ್ಲಿ ಆರಾಮಾಗಿ ನಾವು ಬಾತ್ರೂಮನ್ನು ಮಾಡಿಬಿಡ್ತೀವಿ ಇಲ್ಲಿ, ಓಕೆನಾ? ನೀವು ಆ ಫ್ಲೋರ್ನಲ್ಲಿ ಒಂದು ಫ್ಲೋರು ನೀವು ಎಷ್ಟು ಯೂಸ್ ಮಾಡ್ತೀರೋ, ಅದು 3 ಫ್ಲೋರ್ಸ್ ಆಗಿರ್ಬೋದು, 1 ಫ್ಲೋರ್ ಆಗಿರ್ಬೋದು, ಅದು ನಿಮಗೆ ಎನರ್ಜಿ ವರ್ಕ್ ಆಗ್ತಾ ಇರುತ್ತೆ. ನೀವು ಎಲ್ಲಿ ಓಡಾಡ್ತಿರ್ತೀರೋ, ಎಲ್ಲಿ ಹೋಗಿ ಬರ್ತಿರ್ತೀರೋ, that is energy works for you, ಸರಿನಾ? ಸೊ ಈಗ ಫಸ್ಟ್ ಫ್ಲೋರಲ್ಲಿ ಹೋಗಿ ಬರ್ತಿರ್ತೀರ, ಫಸ್ಟ್ ಫ್ಲೋರಲ್ಲಿ ಸೌತ್ ಈಸ್ಟ್ ಟಾಯ್ಲೆಟ್ ಮಾಡಿಬಿಟ್ಟು ನೀವು ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಕಿಚನ್ ಮಾಡಿದರೆ ಎನರ್ಜಿ ಫ್ಲೋ ಡೆಫಿನೆಟ್ಲಾಗಿ ಆಗುತ್ತೆ. ನೋಡಿ, ಎನರ್ಜಿ ಅನ್ನೋದು ಇನ್ವಿಸಿಬಲ್, ಅದು ಕಣ್ಣಿಗೆ ಕಾಣಲ್ಲ. ಈಗ ಗಾಳಿ ಕಣ್ಣಿಗೆ ಕಾಣುತ್ತಾ? ಕಾಣಲ್ಲ, ಬಟ್ ಫೀಲ್ ಮಾಡ್ಬೋದು. ನಾನು ಬ್ರೀತ್ ಮಾಡ್ತಾ ಇದ್ದೀನಿ, ತೋರಿಸು ಅಂದರೆ ಅದು ತೋರ್ಸೋಕ್ಕಾಗಲ್ಲ. ಕೆಲವು ವಿಷಯಗಳನ್ನ ನಾವು ತೋರ್ಸೋಕ್ಕಾಗಲ್ಲ, ಫೀಲ್ ಮಾಡ್ಬೋದು. ನಾನು ಪ್ರಾಣಾಯಾಮ ಮಾಡಿದಾಗ ಫೀಲ್ ಮಾಡ್ಬೋದು, ಕೈಗಳ ಟಚ್ ಆದಾಗ, ಗಾಳೀಲಿ ಆಚೆ ಹೋದಾಗ ಹಾ ಎಷ್ಟೊಳ್ಳೆ ಗಾಳಿ ಅಂತ ಫೀಲ್ ಮಾಡ್ಬೋದು, ಬಿಟ್ಟರೆ ನನ್ನ ಕಣ್ಣಿಂದ ನೋಡೋಕ್ಕಾಗಲ್ಲ. ಈ ಇನ್ವಿಸಿಬಲ್ ಎನರ್ಜೀಸು ಹಾಗೇನೆ, ನೀವು ನೋಡೋಕ್ಕಾಗಲ್ಲ, ಬಟ್ ಅದು ಇರುತ್ತೆ, ಓಕೆನಾ? ಸೊ ಏನಾಗುತ್ತೆ, ಮೇಲ್ಗಡೆ ಕಿಚನ್ ಮಾಡಿಬಿಡ್ತೀರಾ, ಕಿಚನ್ ಕೆಳಗಡೆಗೆ ಫುಲ್ ಬಾತ್ರೂಮ್ ಎನರ್ಜಿ ಫ್ಲೋ ಆಗ್ತಾ ಇರುತ್ತೆ, ಈ ರೀತಿ ಫ್ಲೋ ಆಗ್ತಾ ಇರುತ್ತೆ. ಎನರ್ಜಿ ನೋಡಿ ಎರಡು ಥರ ಫ್ಲೋ ಆಗುತ್ತೆ, ಓಕೆನಾ? ಅರ್ತಿಂದ ಫ್ಲೋ ಆಗುತ್ತೆ, ಮತ್ತು ಸ್ಕೈಯಿಂದನೂ ಫ್ಲೋ ಆಗ್ತಾ ಇರುತ್ತೆ ಎನರ್ಜಿ ಅನ್ನೋವಂಥದ್ದು. ಸೊ ನೀವೇನು ಮಾಡಿಬಿಡ್ತೀರಾ, ಓ ನಾನು ಬಿಡು, ನಾನು ಗ್ರೌಂಡ್ ಫ್ಲೋರ್ ಚೆನ್ನಾಗಿ ಮಾಡ್ಕೊಂಡ್ಬಿಟ್ಟಿದ್ದೀನಿ, ನಾನು ಫಸ್ಟ್ ಫ್ಲೋರ್ಗೂ ನನಗೆ ಲೆಕ್ಕಲ್ಲ ಅಂದ್ಕೊಳ್ತೀರಾ. ನೀವು ಫಸ್ಟ್ ಫ್ಲೋರ್ ಮಾಡಿದ್ರು ಅಷ್ಟೇ, ಥರ್ಡ್ ಫ್ಲೋರ್ ಮಾಡಿದ್ರು ಅಷ್ಟೇ, ಆ ಫ್ಲೋರ್ನಲ್ಲಿ ಅಂದರೆ ಈ ಕೈ ಲೆಕ್ಕ ತೊಗೊಳ್ಳಿ. ಈಗ ಇದು first floor, second floor, third floor ಇಟ್ಕೊಳ್ಳಿ. ಇಲ್ಲಿ ಎಲ್ಲೇ ಮಾಡಿದ್ರು ನನಗೆ ನೋವಾಗುತ್ತೋ ಇಲ್ವಾ, ಇಲ್ಲಿ ಏಟಾದರೆ ಇಲ್ಲಿ ನೋವಾಗುತ್ತಲ್ಲ. ಸೊ ಆ ರೀತಿ ಎಲ್ಲೇ ನಾನು ಟಾಯ್ಲೆಟ್ಸ್ ಮಾಡಿದ್ರು it is affected. ಆ ಪರ್ಟಿಕ್ಯುಲರ್ ಝೋನ್ ಫುಲ್ಲು ನಿಮಗೆ ಅಫೆಕ್ಟ್ ಆಗುತ್ತೆ.
ಓಕೆನಾ? ಸೊ ಆದಷ್ಟು ಇದನ್ನು ಇವಾಗ ಏನು ಸೊಲ್ಯೂಷನ್ ಅಂದರೆ ಇದನ್ನು ಎನರ್ಜೈಸ್ ಮಾಡ್ಕೊಳ್ಳಿ. ಇಲ್ಲಿ ಕ್ರಿಯೇಟ್ ಆಗುವಂಥ ನೆಗೆಟಿವ್ ಎನರ್ಜಿನ ಸೊ ನಮ್ಮ ಯಂತ್ರಗಳ ಮೂಲಕ ಆ ನೆಗೆಟಿವ್ ಎನರ್ಜಿನ ತೆಗೆದಾಕಿ ಇಲ್ಲೇನು ಮಾಡಬೇಕು, ಚೆನ್ನಾಗಿರೋ ಎನರ್ಜಿನ ಬಾತ್ರೂಮ್ ಮಾಡಿ ನಾನು ಡೌನ್ ಮಾಡಿಬಿಟ್ಟೆ ಅಲ್ವಾ? ಸೊ ಅದನ್ನು ನಾನು ಇನ್ಕ್ರೀಸ್ ಮಾಡಬೇಕು ಪಾಸಿಟಿವ್ ಆಗಿ, ಅದನ್ನು ಪಾಸಿಟಿವಿಟಿಯಿಂದ ಇನ್ಕ್ರೀಸ್ ಮಾಡಿ ಅಲ್ಲಿ ಇರುವಂಥ ನೆಗೆಟಿವ್ ಎನರ್ಜಿನ ನಮ್ಮ ಯಂತ್ರಗಳ ಮೂಲಕ ತೆಗೆದು ಸೊ ನೀವು ಇದನ್ನು ಕರೆಕ್ಷನ್ನ ಮಾಡ್ಕೋಬೋದು. ನಿಮಗೇನಾದರೂ ಈ ರೀತಿ ನಿಮ್ಮ ಮನೆಯಲ್ಲಿ ಈ ಪ್ರಾಬ್ಲಮ್ ಮಾಡಿದರೆ ದಯವಿಟ್ಟು ಕೆಳಗಡೆ ಕೊಟ್ಟಿರುವಂಥ ನಂಬರ್ಗೆ ಕಾಲ್ ಮಾಡಿ. ಖಂಡಿತ ಸೊಲ್ಯೂಷನ್ ಇದೆ. ಸೊಲ್ಯೂಷನ್ ಇಲ್ಲ ಅಂತ ನಾವು ಹೇಳೋಕ್ಕೆ ಆಗಲ್ಲ. ಯೂನಿವರ್ಸಲ್ಲಿ ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಇರುತ್ತೆ. ನಿಮ್ಗೆ ಈ ರೀತಿಯಾದ ತೊಂದರೆಗಳು ನೀವು ಮಾಡಿದರೆ, ನಿಮ್ಮ ಮನೆಯಲ್ಲಿ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ರೆ, ಸೊ ದಯವಿಟ್ಟು ಕೆಳಗಡೆ ಇರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು.